ಬ್ರೇಕ್ನ ನಂತರ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ತಮ್ಮ ಪತ್ನಿಗೆ 14 ಸೈಟ್ಗಳನ್ನು ಕೊಡಿಸುವುದಕ್ಕೆ ಅಧಿಕಾರ ದುರುಪಯೋಗ ಮತ್ತು ಸ್ವಜನ ಪಕ್ಷಪಾತ ಮಾಡಿದ ಆರೋಪ. ಪ್ರಕರಣ ಎಲ್ಲಿಂದ ಎಲ್ಲಿಗೋ ಬಂದಿದೆ. ಮೊದಲು ದೂರುದಾರರು ಮೈಸೂರು ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಕೊಟ್ಟರು, ಏನೂ ಆಗ್ಲಿಲ್ಲ. ಮೈಸೂರಿನ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು, ಏನೂ ಆಗ್ಲಿಲ್ಲ. ಏನೂ ಆಗ್ತಿಲ್ಲ ನೋಡಿ, ನೀವಾದ್ರೂ ಏನಾದರೂ ಮಾಡಿ ಅಂತ ಗವರ್ನರ್ ಹತ್ರ ಬಂದರು. ಗವರ್ನರ್ ತನಿಖೆಗೆ ಅನುಮತಿಯನ್ನು ಕೊಟ್ಟುಬಿಟ್ರು. ಸಿದ್ದರಾಮಯ್ಯನವರು ಅದನ್ನು ಪ್ರಶ್ನಿಸಿಕೊಂಡು ಹೈಕೋರ್ಟ್ಗೆ ರಿಟ್ ಅಪ್ಲಿಕೇಶನ್ ಹಾಕಿದ್ರು. ಅದಕ್ಕಿಂತ ಮೊದಲೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ದೂರುದಾರರು PCR ಸಲ್ಲಿಸಿದ್ರು. ಹೈಕೋರ್ಟ್ ಜಡ್ಜ್ಮೆಂಟ್ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರಿಗೆ ಆದ ಅತಿ ದೊಡ್ಡ ಹಿನ್ನಡೆ. ಅದರ ಆಧಾರದ ಮೇಲೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ತೀರ್ಪಿನ ಹಿನ್ನೆಲೆಯಲ್ಲಿ ಮೈಸೂರು ಲೋಕಾಯುಕ್ತ ಪೊಲೀಸರು FIR ದಾಖಲಿಸಿಕೊಂಡು ತನಿಖೆ ಶುರು ಮಾಡಿದ್ದಾರೆ. ನಿನ್ನೆ ಸಂಜೆ ಬಂದ ಸುದ್ದಿ, ಇಡಿ ಸಹ ಈ ಪ್ರಕರಣದ ತನಿಖೆಯನ್ನ ಕೈಗೆತ್ತಿಕೊಂಡಿದೆ ಅಂತ. ಹಂಗೆಲ್ಲ ಇದ್ದಾಗ ನಿನ್ನೆ ರಾತ್ರಿ ಏಕಾಏಕಿ ಮುಖ್ಯಮಂತ್ರಿಯವರ ಪತ್ನಿ ಆ 14 ಸೈಟ್ಗಳನ್ನು ವಾಪಸ್ ಕೊಡ್ತಾ ಇದ್ದೀವಿ ಅಂತ, ವಾಪಸ್ ಕೊಡ್ತಾ ಇದ್ದೀವಿ, ಬೇಡ ನಮಗಿವು ಅಂತ ಸೆಲ್ಫ್ ಗೋಲ್ ಅನ್ನುವಂತೆ ವ್ಯಾಖ್ಯಾನಿಸಲಾಗ್ತಾ ಇದೆ. ಒಬ್ಬ ಪತ್ನಿ, ಸುರಭಿ ಅವರೇ, why do you object Nagaraj Yadav ಅವರ ಆರ್ಗ್ಯುಮೆಂಟಿಗೆ? ನನಗೆ ಅರ್ಥ ಆಗೋದಿಲ್ಲ. ಒಬ್ಬ ಜವಾಬ್ದಾರಿಯುತ ಪತ್ನಿ, she has all throughout her life she has stayed low profile.
ನಾಗರಾಜ್ ಯಾದವ್ ಅವರು
ಸಿದ್ದರಾಮಯ್ಯನವರ ಪತ್ನಿಯ ಕ್ಲಿಯರ್ ಆದ ಒಂದು ಫೋಟೋ ಕೂಡ ಯಾವ ಮಾಧ್ಯಮದ ಹತ್ರನೂ ಇಲ್ಲ. ಎಲ್ಲೂ ಗಂಡನ ಜೊತೆ ಕಾಣಿಸ್ಕೊಳ್ಳೋದಿಲ್ಲ, ಏನಿಲ್ಲ. ತಾವಾಯಿತು ತಮ್ಮ ಪೂಜೆ ಪುನಸ್ಕಾರ ಮನೆ ಮಠ ಹಂಗಿದ್ದಂಥ ಹೆಣ್ಮಗಳು ತಮಗೆ ಪರಿಹಾರವಾಗಿ ಬಂದ 14 ಸೈಟ್ಗಳಿಂದ ಗಂಡನಿಗೆ ರಾಜಕೀಯವಾಗಿ ಇಷ್ಟೊಂದು ಅಪಮಾನ ಆಗ್ತಾ ಇದೆ ಅಂದಾಗ ವಾಪಸ್ ಕೊಡ್ತೀನಿ ಅಂತ ತೀರ್ಮಾನ ತಗೊಂಡಿದ್ದಾರೆ ಅವರು. ಇನ್ನೇನು ಮಾಡ್ಬೋದಾಗಿತ್ತು ಒಬ್ಬ ಜವಾಬ್ದಾರಿಯುತ ಪತ್ನಿ?
ಕಾಂಗ್ರೆಸ್ ಪಕ್ಷ ಯಾವಾಗ ಇಂಡಿಫೆನ್ಸಿಬಲ್ ಅನ್ನ ಡಿಫೆಂಡ್ ಮಾಡಬೇಕು ಅಂತ ಸಿಚುವೇಶನ್ ಬಂದಾಗ ಪಾಪ ನಾಗರಾಜ್ ಯಾದವ್ ಅವ್ರನ್ನ ಕಳಿಸ್ತಾರೆ.
No, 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 don't say why they are sending
ಯಾಕೆ ಅಂದ್ರೆ, ಒಂದ್ ನಿಮಿಷ, ನಾನ್ ಮಾತಾಡ್ತಾ ಇದ್ದೀನಿ,
ಒಂದು ನಿಮಿಷ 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 Nagaraj Nagaraj Nagaraj
me. When I am available, they will come.
ಮಾತಾಡ್ತಾ ಇದ್ದೀನಿ.
Nagaraj Nagaraj, she is telling you are a right warrior,
ಯಾಕೆ ಅಂದ್ರೆ Siddaramaiah, I am
I don't say that.
right warrior.
complimenting you sir,
ನಿಮ್ಮನ್ನು ಹೊಗಳ್ತಾ ಇದಾರ,
It's a compliment.
I am
I'm
complimentary,
complimenting you sir,
not criticizing her.
ಸಮರ್ಥನೆ ಮಾಡಿಕೊಳ್ಳ.
I am complimenting you.
Don't think the other way.
One second, ನಾನ್ ಮಾತಾಡೋದನ್ನ ಬಿಟ್ಬಿಡಿ.
I always come. ನನ್ನ ನಿಮ್ಮ ಮಾತನ್ನ ನಿಲ್ಲಿಸಲಿಲ್ಲ ಮೇಡಮ್.
ಯಾಕೆ ಅಂದ್ರೆ ಈ ಮಹಿಳಾ ಕಾರ್ಡ್ನ ಯಾವಾಗ ಪ್ಲೇ ಮಾಡ್ತಾರೆ ಅಂತ ನಾನು ಕಾಯ್ತಾ ಇದ್ದೀನಿ.
ನಾಗರಾಜ್ ಯಾದವ್, ಸುರಭಿ ಅವರು ಹೇಳಿದ್ದು ಕಾಂಗ್ರೆಸ್ನ ಮಾಧ್ಯಮ ತಂಡದ ವೀರ ಯೋಧ ನೀವು, ನಿಮ್ಮನ್ನು ಕಳಿಸ್ತಾರೆ ಅಂತ ಹೇಳ್ತಾ ಇರೋದವರು. Take it as a compliment, please go ahead.
ಮಹಿಳಾ ಕಾರ್ಡ್ ಯಾವಾಗ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೆ. ಯಾಕೆ ಅಂದ್ರೆ ಸಿದ್ದರಾಮಯ್ಯನವ್ರ ಹೆಂಡತಿ ಆಗಿರೋದ್ರಿಂದ ಆ 14 ಸೈಟು ಯಾವ ಕೆಸರೆ ಗ್ರಾಮದಿಂದ ಹೋಗಿತ್ತೋ ಮತ್ತೆ ಎಲ್ಲಿ ಲಾಸ್ ಆಗಿತ್ತೋ, ವಿಜಯ್ ಪ್ರೈಮ್ ಪ್ರಾಪರ್ಟಿನಲ್ಲಿ ಸಿಗಬೇಕು ಅಂದ್ರೆ ಅವ್ರ CM ನ ಹೆಂಡತಿ ಆಗಿಲ್ದೆ ಇದ್ದಿದ್ರೆ ಸಿಕ್ತಿತ್ತ ಅವ್ರಿಗೆ?
ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ ಸೈಟಿಗೆ? ಅವ್ರು ಎಲ್ಲಾರ್ಗು ಅಷ್ಟು ಪ್ರೈಮ್ ಪ್ರಾಪರ್ಟಿನ ಸಿಕ್ಕಿದ್ಯಾ? ಇದು ಕೋರ್ಟ್ ಅಬ್ಸರ್ವ್ ಮಾಡಿದೆ. ಕೋರ್ಟ್ ಅಬ್ಸರ್ವ್ ಮಾಡಿರೋದು it shocks the conscience of the court as to how much is given to petitioner as against what was supposed to be given ಅನ್ನೋದು. ಇದು ಸಿಕ್ತಿತ್ತಾ? ರಾಜಕೀಯದಲ್ಲಿ ಇರ್ಬೇಕಾದಂದ್ರೆ ನಮ್ ಅವರ ಗಂಡ, ಹಾಗಂದ್ರೆ ಅವ್ರಿಗೆ ನಿಜವಾಗ್ಲೂ ಈ ತರ ಒಂದು ಸ್ವಾಭಿಮಾನದ ಪ್ರಶ್ನೆ ಬಂದಿದೆ ಅಂದ್ರೆ ಯಾಕೆ ಅಕ್ಸೆಪ್ಟ್ ಮಾಡಿದ್ರು ಇದನ್ನ? ಮತ್ತೆ ಕೋರ್ಟೇ ಅಬ್ಸರ್ವ್ ಮಾಡಿರೋದು ಇನ್ನೊಂದು ವಿಷಯ, ಯಾವ ಪ್ರಾಪರ್ಟಿ ಅವರು ತಗೊಂಡಿದಾರೋ, ಅವರ ಬ್ರದರ್ ಕೊಟ್ಟಿದಾರೋ ಆ ಪ್ರಾಪರ್ಟಿ ಟ್ರಾನ್ಸ್ಫರ್ ಮೇಲೆ ಪ್ರಶ್ನೆ ಇರ್ಬೇಕಾದಾಗ ನಿಮ್ ಸ್ವಾಭಿಮಾನ ಎಲ್ಲಿತ್ತು? ಎಲ್ಲಿತ್ತು ನಿಮ್ಮ ಸ್ವಾಭಿಮಾನ? CBI consent ಇಲ್ಲದೆ ಬರಬಾರ್ದು ಅಂತ ಹೇಳಿದಾಗ ಎಲ್ಲಿತ್ತು ನಿಮ್ಮ ಸ್ವಾಭಿಮಾನ?
Sir, we'll go to the merit of the case. We'll go to the merit of the case. Fine. We'll go to the merit of the case.
ರಾಜ್ಯಪಾಲರ ವಿರುದ್ಧ ನಿಮ್ಮ ಕಾಂಗ್ರೆಸ್ ಪಕ್ಷದವರು ಮಾತಾಡಿದ್ದು ಯಾವ ತರದ್ದು, ಎಂತ ಕೀಳ ವಿಷಯಗಳನ್ನ ತಗೊಂಬಂದು ಮಾತಾಡಿ ಅವರ ಹತ್ಯೆಗೆ ಕರೆಕ್ ಹೋಗಿದಾಗ ಎಲ್ಲಿತ್ತು ನಿಮ್ ಸ್ವಾಭಿಮಾನ? ಎಲ್ಲಾ ಇನ್ಸ್ಟಿಟ್ಯೂಷನ್ಸ್ ಅನ್ನು ಪ್ರಶ್ನೆ ಮಾಡಿ ಯಾವ ಪಾರ್ಟಿ ಈ ದೇಶದಲ್ಲಿ ಎಮರ್ಜೆನ್ಸಿ ತಂದಿರುವಂತಹ ಪಾರ್ಟಿ ಇವತ್ತೂ ಕೂಡ ಸಿದ್ದರಾಮಯ್ಯನವರು ಪ್ರತಿ ಇನ್ಸ್ಟಿಟ್ಯೂಷನ್ ಅನ್ನು ಉಪಯೋಗಿಸ್ಕೊಂಡು ಲೋಕಾಯುಕ್ತ ಆಗಿರ್ಬೋದು ಅಥವಾ ಯಾವುದೇ ಆದ ಸ್ಟೇಟ್ ಪೊಲೀಸ್ ಆಗಿರ್ಬೋದು, SIT ಯಾವ್ದು ಇವತ್ತು ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್ ಆಗೋಗಿದೆಯೋ ಈ ಎಲ್ಲಾನು ಉಪಯೋಗಿಸ್ಕೊಂಡು ತನ್ನ ಸ್ವಾರ್ಥಕ್ಕಾಗಿ ತನ್ನ ಸೈಟ್ಸ್ಗಾಗಿ ಆ ಇನ್ಸ್ಟಿಟ್ಯೂಷನ್ ಉಪಯೋಗಿಸ್ಕೊಳ್ಬೇಕಾದಾಗ ಎಲ್ಲಿತ್ತು ನಿಮ್ ಸ್ವಾಭಿಮಾನ?
Ajay sir. Ajay sir.
ದಯವಿಟ್ಟು ಇದರಲ್ಲಿ ನೀವು ಮಹಿಳೆ ಕಾರ್ಡನ್ನು ಪ್ಲೇ ಮಾಡಬೇಡಿ. ಆ ಥರ ನಿಜವಾಗ್ಲೂ ಇದ್ದಿದ್ರೆ, ನಿಜವಾಗ್ಲೂ ಇದು ಕಾಂಗ್ರೆಸ್ ಸಪೋರ್ಟರ್ಸ್ ಹೇಳ್ತಾ ಇದ್ದಾರೆ ಟ್ವಿಟರ್ ಅಲ್ಲಿ, 2 ತಿಂಗಳ ಹಿಂದೆ ಸೈಟ್ಸ್ ವಾಪಸ್ ಕೊಡೋದಕ್ಕೆ ಏನಾಗಿತ್ತು? ಆವಾಗ ನಿಮ್ಗೆ 62 ಕೋಟಿ ಬೇಕಿತ್ತು.
ಅವಾಗ ಕೊಟ್ಟಿದ್ರೆ ನೀವು ಎದ್ದು ನಿಂತು ಚಪ್ಪಾಳೆ ತಟ್ಬಿಡ್ತಿದ್ರಾ?
ಆವಲ್ಲ ಅಲ್ಲ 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 ಅದು ನಾವು ಹೋರಾಟ ಮಾಡ್ತಾನೆ ಇದ್ವಿ, ಅದು ಪ್ರಶ್ನೆ ಅದಲ್ಲ.
ಅವಾಗ ವಾಪಸ್ ಕೊಟ್ಟರೆ ನೀವು ಎದ್ದು ನಿಂತು ಚಪ್ಪಾಳೆ ತಟ್ಬಿಡ್ತಿದ್ರಾ?
ಇವತ್ತು ಇದು ಸೈಟ್ ವಾಪಸ್ ಕೊಟ್ಟಿರೋದು ಯಾವುದೇ ಆದಂತಹ ಲೀಗಲ್ ಪ್ರೊಸೀಜರಿಗೆ ಅದು it will not impact. ಆದ್ರೆ ಇವ್ರ ಸ್ವಾಭಿಮಾನದ ಪ್ರಶ್ನೆ ಅಂತ ಹೇಳ್ತಾ ಇದ್ದಲ್ಲ, ಎಲ್ಲಿತ್ತು ನಿಮ್ ಸ್ವಾಭಿಮಾನ 2 ತಿಂಗಳ ಹಿಂದೆ?
Sir.
ಇವತ್ತು ಇಡಿ ಬಂದಿದೆ ನಿಮ್ ಮನೆ ಮುಂದೆ, ನಿಮಗೆ ಯಾವುದೇ ಆದಂತಹ ಒಂದು ಆಪ್ಷನ್ ಇಲ್ಲ. ಅದಕ್ಕೆ ಜನರ ಮುಂದೆ ಫೇಸ್ ಸೇವ್ ಮಾಡ್ಕೊಳ್ಳೋದಕ್ಕೆ ನೀವು ಈ ತರ ಒಂದು ನಾಟಕ ಮಾಡ್ತಾ ಇದ್ದೀರಾ ಹೊರತು ಇದು ಸ್ವಾಭಿಮಾನ ಅಲ್ಲ. ಇದು ಎಲ್ಲಾರು ಅಜಿತ್, ಇದು ನಾನ್ ಹೇಳ್ಬೇಕಾಗಿಲ್ಲ.
Sir. Ajay sir.
ನಿನ್ನೆ ಈ ಲೆಟರು ಬಂದಾದ ನಂತರ ನೀವೇ ಹೇಳ್ದಂಗೆ ಮುಖ್ಯಮಂತ್ರಿಗಳ ವಾಟ್ಸ್ಆಪ್ ರಿಲೀಸ್ ಗ್ರೂಪ್ ನಲ್ಲಿ ಬಂದಾದ ನಂತರ ಅದು ಸರ್ ಹೇಳ್ದಂಗೆ ಟೈಪ್ ಮಾಡಿರುವಂತಹ ಲೆಟರು ಮೇಡಮ್ ಕೆಲ್ ಸೈನ್ ಮಾಡ್ಸಿರೋದ್ರ ಬಗ್ಗೆ ಇದು ಯಾರು ನಂಬ್ತಾರ? ಇದು ಸಿದ್ದರಾಮಯ್ಯನವ್ರಿಗೆ ತಮ್ಮ ನಮ್ ಮಗಂಗೆ ಗೊತ್ತಿಲ್ಲದೆ ಆಗಿರೋದು ಅಂತ. ಯತೀಂದ್ರ ಅವರು ಕೂತಿದ್ರು, ಕೋರ್ಟ್ ಅದನ್ನ ಅಬ್ಸರ್ವ್ ಮಾಡತ್ತೆ, ಯತೀಂದ್ರ ಅವರು ಕೌನ್ಸಿಲ್ ಮೀಟಿಂಗ್ ಅಲ್ಲಿ ಕೂತಿದ್ದಾರೆ.
Sir.
ಇದು ಯಾರಾದ್ರೂ ನಂಬ್ತಾರ?
ಬೇಡ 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 ಬೇಡ.
ಏನಾದ್ರೂ ಕಮ್ಯುನಿಕೇಶನ್
ಅಲ್ಲ, ವಿಪಕ್ಷದ ನಾಯಕರ
No, I would like to counter.
Deficit ಇದೆಯಾ?
ಮುಖ್ಯಮಂತ್ರಿಗಳ ಪ್ರಶ್ನೆ ಬಂದಾಗ ಮಾತ್ರ ಯಾಕೆ ಇಡಿ ಬರುತ್ತೆ? ಇದೊಂದು ಪ್ರಶ್ನೆ ಇದೆ ಅಲ್ವಾ?
ಅಲ್ಲ ಅದು ಅಲ್ಲ, ನೀವು ಇದನ್ನ ಪ್ರಶ್ನೆ ಮಾಡ್ಬೋದು ಸರ್.
ಎಲ್ಲ ವಿಪಕ್ಷ ಅಲ್ಲ, ನನಗೆ ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ಅಲ್ಲ,
ಸರ್ ಜಸ್ಟ್ ಮನಿ ಲಾಂಡ್ರಿಂಗ್ ನಾನ್ ಮಾತಾಡ್ಬೋದಾ?
HDK ಅವ್ರ ಪ್ರಶ್ನೆ ಬರಲ್ಲ.
ಜಸ್ಟ್ ಎ ಮಿನಿಟ್, ಜಸ್ಟ್ ಸುರ್ಬಿಯವರು ನಿಮಿಷ ಪ್ರಶ್ನೆ ಕೇಳ್ತೀನಿ, ಆಮೇಲೆ ನೀವು ಉತ್ತರ ಹೇಳಿ.
ನಾನ್
ನನಗೆ ಸಿದ್ದರಾಮಯ್ಯನವರ ಪ್ರಕರಣವನ್ನು ನಾನು ಸ್ವಲ್ಪ ಪಕ್ಕಕ್ಕಿಡ್ತೀನಿ. ಸರಿ, ಹೈಕೋರ್ಟ್ ಅದಕ್ಕೆ ಅಬ್ಸರ್ವ್ ಮಾಡಿದೆ, ತನಿಖೆ ಆಗಬೇಕು, ಇದೆಲ್ಲ ಒಂದು ಹಂತ. ಬಟ್ ಎಲ್ಲೆಲ್ಲಿ ವಿಪಕ್ಷ ಮುಖ್ಯಮಂತ್ರಿಗಳದ್ದು ಒಂದು ಸಣ್ಣ ಪ್ರಕರಣ ಕಾಣುತ್ತೋ ಇಡಿ ಯಾಕೆ ಒಳಗಡೆ ಬರುತ್ತೆ? ಬೇರೆ ನಾಯಕರ ಬಗ್ಗೆ ಯಾಕೆ ಇಡಿ ಪ್ರಕರಣ?
ಎಲೆಕ್ಷನ್ಗಿಂತ ಮುಂಚೆ ಸುರಭಿ ಅವರೇ, ಮಾಡಾಳ್ ವಿರೂಪಾಕ್ಷಪ್ಪ ಚನ್ನಗಿರಿಯ ಶಾಸಕರಾಗಿದ್ದರು.
ಹಾಂ, 7 ಕೋಟಿ
ಅವರ ಮನೆಯ ಬೆಡ್ಡಿನ ಕೆಳಗೆ 7 ಕೋಟಿ ರೂಪಾಯಿ ಹಾರ್ಡ್ ಕ್ಯಾಶ್ ಸಿಕ್ತು.
7 ಕೋಟಿ ಹಣ ದೊರಕ್ತು, ಅಲ್ಲಿ ಇಡಿ ಬರಲಿಲ್ಲ.
ಇಡಿ ಬರಲಿಲ್ಲ, ಅಲ್ಲಿ CBI ಇಲ್ಲ.
ಇಲ್ಲಿ ಇಡಿ ಇಲ್ಲಿ ಅಂದರೆ ನಾನು ಸಿಂಪಲ್ ಆಗಿ ಕೇಳ್ತಿದ್ದೀನಿ, ಮನಿ ಲಾಂಡ್ರಿಂಗ್ ಇದೆಯೋ ಇಲ್ವೋ ಅಂತಕ್ಕಂಥದ್ರ ಬಗ್ಗೆ.
ಹಾಂ,
ಈಗ ಮನಿ ಲಾಂಡ್ರಿಂಗ್ ಯಾವಾಗ ಬರುತ್ತೆ? 14 ಸೈಟ್ಗಳನ್ನು ಅವ್ರು ಮಾರಾಟ ಮಾಡಿದರೆ ಮನಿ ಲಾಂಡ್ರಿಂಗ್ ಬರ್ತಿತ್ತು ಏನೋ.
ಇಲ್ಲ ಸರ್, ಇದರಲ್ಲಿ
ಒಂದೇ ನಿಮಿಷ ರೀ, ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರ ನಮ್ಮ ಜೊತೆಗೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಪ್ರತಾಪ್ ಸಿಂಹ ಅವರೇ.
ನಮಸ್ಕಾರ ಅಜಿತ್.
ಬಹಳ ಸಲ ನಾನು ನಿಮ್ಮ ಸಲಹೆಯನ್ನು ಲೈವ್ನಲ್ಲೇ ಮೆನ್ಷನ್ ಮಾಡಿದ್ದೆ. ಆವಾಗಲೇ ಸಿದ್ದರಾಮಯ್ಯನವರು 14 ಸೈಟ್ಗಳನ್ನು ನಾನು ಸರೆಂಡರ್ ಮಾಡಿದ್ದೀನಿ ಅಂತ ಹೇಳಿ ಟೋಟಲ್ ಮೂಡ ಹಗರಣದ ಪಾರದರ್ಶಕ ತನಿಖೆಗೆ ಒಂದು ಆದೇಶ ಕೊಟ್ಟು ಬಿಟ್ಟಿದ್ರೆ ಇವತ್ತು ಈ ಸೂಪ್ನಲ್ಲಿ ಇರ್ತಾ ಇರಲಿಲ್ಲ ಅಂತ. ಸರೆಂಡರ್ ಮಾಡಿದ್ದು ಸರಿಯಾದ ನಿರ್ಧಾರ, ಬಟ್ ತುಂಬ ತಡವಾಗಿ ತೆಗೆದುಕೊಂಡ ನಿರ್ಧಾರ ಅಲ್ವಾ?
ಖಂಡಿತ ಇಲ್ಲ, ಸರೆಂಡರ್ ಮಾಡಿದ್ದು ಅಜಿತ್ ಯಾವ ರೀತಿನಲ್ಲಿ ಸರಿಯಾದ ನಿರ್ಧಾರ ಅಂತ ಹೇಳ್ತೀರಿ? ಒಂದು ವೇಳೆ ಸರೆಂಡರ್ ಇವತ್ತು ಸರೆಂಡರ್ ಮಾಡಿ ಇಡಿ ಕೇಸ್ ಆದ ನಂತರ, FIR ಆದ ನಂತರ ಸರೆಂಡರ್ ಮಾಡಿದ್ದು ಇವತ್ತು ಸರಿ. ಇವಾಗ ನಾವು ಅದರಿಂದ ದೋಷ ಆ ಒಂದು ಏನಿದೆ ಒಂದು ಕಳಂಕದಿಂದ ತಪ್ಪಿಸ್ಕೊಳ್ಬಹುದು ಅನ್ನೋದಾದ್ರೆ, ಆಮೇಲೆ 187 ಕೋಟಿ ಇಸ್ಕೊಂಡ್ಬಿಟ್ಟು ಬಳ್ಳಾರಿ ನಾಗೇಂದ್ರನು ಕೂಡ ಜೈಲಿಂದ ರಿಲೀಸ್ ಮಾಡಿಸ್ಬಿಡಿ. ಯಾರ್ಯಾರು ಭ್ರಷ್ಟಾಚಾರ ಮಾಡಿದಲ್ಲಿ ಈ ಪ್ರಕರಣದಲ್ಲಿ ಸಿಗಾಕೊಂಡಿದಾರಲ್ವಾ, ಯಾರ್ಯಾರು ಫೋರ್ಜರಿ ಮಾಡಿದ್ದಾರೆ, ಅವರಿದ್ದಾರೆ ಇವರು ಇದ್ದಾರೆ, ಏನೇನು ಭ್ರಷ್ಟಾಚಾರ ಆಗಿದೆಲ್ಲ ಆ ದುಡ್ಡನ್ನು ವಾಪಸ್ ಇಸ್ಕೊಂಬಿಟ್ಟು ಅವರಿಗೂ ಕೂಡ ಕ್ಲೀನ್ ಚಿಟ್ ಕೊಟ್ಬಿಡ್ಬೋದಲ್ವಾ?
ನೆಕ್ಸ್ಟ್ ಹೇಳಬೇಕು ಅಂತ ಇದ್ದೆ ಅದನ್ನ.
ಈಗ 14 site ಕೊಟ್ಕೂಡ್ಲೆ
Sir, that's why we said that investigation should go on.
ಒಂದು ನಿಮಿಷ, ಒಂದು ನಿಮಿಷ,
ಕಳಂಕದಿಂದ ಇವ್ರು ಹೊರಗಡೆ ಬರ್ಬೋದು ಅನ್ನೋದಾದ್ರೆ, ಅಥವಾ
ಏನ್ ಮಾತಾಡ್ತಾರೆ ಅವರು? Have you said that
ಒಂದು ನಿಮಿಷ, ಒಂದು ನಿಮಿಷ.
ಇವತ್ತದು ಸರಿ ಅನ್ನೋದಾದ್ರೆ
investigation?
ನಾಗರಾಜ್ ಅವರು ಫಸ್ಟ್ ಕೇಳಿಸ್ಕೊಳ್ಳಿ,
You tell them that
ನಾಗೇಂದ್ರನು ಕೂಡ
ಫಸ್ಟ್ ಕೇಳಿಸ್ಕೊಳ್ಳಿ.
our stand is
ಇವತ್ತು ರಿಲೀಸ್ ಮಾಡ್ಬಿಡ್ಬೋದು.
S
to go ahead with the investigation.
ಅವರು ಆನ್ಲೈನ್ ಇದ್ದಾರೆ, ಮಾತಾಡಿ.
Pratap Simha ಅವರೇ, ನಿಮ್ಗೆ ಅತ್ಯಂತ ಗೌರವದಿಂದ ನಾನು ಒಂದೇ ಒಂದು ಮಾತು ಹೇಳ್ತಾ ಇದ್ದೀನಿ. ಮೇಡಮ್ ಲೆಟರ್ ಬರೆದಿರೋದ್ರೆ ತನಿಖೆನ ಹಿಂಪಡೆಯಲಿ ಅಂತ ಹೇಳಿಲ್ಲ, ರಿಕ್ವೆಸ್ಟ್ ಮಾಡಿಲ್ಲ, ತನಿಖೆ ಮುಂದುವರಿಲಿ. ನನ್ನ ಹಸ್ಬೆಂಡ್ಗೆ ಅವ್ರಿಗೆ ನನ್ನಿಂದಾಗಿ ಸಂಕಷ್ಟ ಬರಬಾರ್ದು, ನನ್ನಿಂದಾಗಿ ವಿಚಾರಗಳಾಗಬಾರ್ದು ಅನ್ನೋ ವಿಚಾರ ಕೇಳಿದ ಹೊರತು ಕಾನೂನಿನ
ಅಯ್ಯೋ ಸರ್, ಇದನ್ನ ದಯವಿಟ್ಟು
ಸರ್
ನಾಗರಾಜ್ ಯಾದವ್,
ವಿಚಾರದಲ್ಲಿ ಅವ್ರು ಕೊಟ್ಟ ಸೈಟ್ ವಾಪಸ್ ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್.
ನಾಗರಾಜ್, ನಾನು ಕೇಳಿದ ಪ್ರಶ್ನೆಗೆ ಒಂದು ಉತ್ತರ ಕೊಟ್ಟುಬಿಡ್ರಿ.
ನಾವು ಈ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ದವರು ನನಗಿಂತ ಬುದ್ಧಿವಂತಿದ್ರೆ ಹೇಳಿ.
ತನಿಖೆ Nagaraj Yadav, please please yes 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 Pratap, yes Pratap.
Ajit, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ, ಅಲ್ಲಿ ನನ್ಗೆ debate ಸರಿ ಕೇಳಿಸಲ್ಲ, ಅದಕ್ಕೋಸ್ಕರ ಅವರಿಗೆ ರಿಪ್ಲೈ ಮಾಡಬಾರ್ದು ಅಂತಲ್ಲ. ನಾನ್ ಕೇಳೋದು, ಸಿದ್ದರಾಮಯ್ಯನವ್ರಿಗೆ 2.5 ತಿಂಗಳಿಂದ ಹೇಳಿದೆ ಸರ್, ನಾನು ಹೇಳಿದೆ ನಿಮ್ಮ ಇಷ್ಟು ವರ್ಷದ ರಾಜಕಾರಣದ ಮುಂದೆ ಇದ್ಯಾವ 14 ಸೈಟು ಅಂತ ಕೇಳಿದೆ.
ಹ್ಞೂ ಎಸ್,
ಸಿದ್ದರಾಮಯ್ಯನವರೊಬ್ರು ಕಾನೂನು ಪದವೀಧರರು, 15 ಬಜೆಟ್ ಅನ್ನು ಮಂಡಿಸಿದಂತ ವ್ಯಕ್ತಿ, ಫೈನಾನ್ಷಿಯಲ್ ಮಿಸ್ಅಪ್ರೋಪ್ರಿಯೇಷನ್ ಸರ್ ಇದೇ ರೀತಿ ನನಗೆ ಸಿದ್ದರಾಮಯ್ಯನವರು ಈ ಕ್ಷಣಕ್ಕೂ ಹೇಳ್ತೀನಿ, ಅವರು ಈ ಸೈಟಿನ ಮೇಲೆ ಆಸೆ ಇಟ್ಕೊಂಡ್ಬಿಟ್ಟು ತಗೊಂಡಿದ್ದಾರೆ ಅಂತ ನಾನು ಹೇಳಲ್ಲ.
ಹೌದು. ಹ್ಞೂ
ಅವ್ರ ಬಾಮೈದನೇ ಈ ರೀತಿ ಮೂರ್ ಕಾಸಿನ ಕೆಲಸ ಮಾಡಿರ್ಬೋದು, ಅವ್ರ ಹೆಂಡತಿಗೆ ಇದು ಗೊತ್ತಿತ್ತು.
ಓಕೆ.
ಆಮೇಲೆ ಅದನ್ನ ರಿಜಿಸ್ಟರ್ ಮಾಡ್ಕೊಳ್ಬೇಕಾದ್ರೆ ಮೂಡ ಆಫೀಸಿಗೆ ಹೋಗ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ಯಾವ್ದೇ ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗಿರೋದಲ್ಲ.
ಯಾರೊಬ್ಬ ಕೇಸ್ ವರ್ಕರಿಗೆ ಪವರ್ನ ಡೆಲಿಗೇಟ್ ಮಾಡಿ ಮೂಡಾ ಕಮಿಷನ್ ಅದನ್ನ ಏನು ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾರೆ. ಅಂದ್ರೆ ಇದ್ರೊಳಗಡೆ ಇದೆಲ್ಲ ಒಂದರ ಗೌಪ್ಯವಾಗಿ ಇದು ಅಕ್ರಮ ವ್ಯವಹಾರ ನಡೆದಿರೋದು ಅಂತ ಅವ್ರ ಪತ್ನಿಗೂ ಗೊತ್ತಿತ್ತು, ಅವ್ರ ಬಾಮೈದನಿಗೂ ಗೊತ್ತಿತ್ತು. ಸಿದ್ದರಾಮಯ್ಯನವರಿಗೆ ಇದು ಗಮನಕ್ಕೆ ಬಂದಿದೆ ಅಂತ ನಾನು ಭಾವಿಸಲ್ಲ. ಆದ್ರೆ ಸಿದ್ದರಾಮಯ್ಯನವರಿಗೆ ಈ ಪ್ರಕರಣದ 2023ರಲ್ಲೇ ನನಗೆ ಇದು ಡಾಕ್ಯುಮೆಂಟ್ ಬಂದಿದ್ದು. ನನಗೆ ಈ ಒಂದು ವರುಣಾದಲ್ಲಿ ನಾನು ಸೋಮಣ್ಣ ಅವ್ರ ಪರವಾಗಿ ನಾನು ಪ್ರತಿನಿತ್ಯನೂ ಕೂಡ ಕ್ಯಾಂಪೇನ್ ಮಾಡ್ತಿದ್ದೆ. ಆಗ ಸಿದ್ದರಾಮಯ್ಯನವರು 14 ಸೈಟ್ ತಗೊಂಡಿದ್ದಾರೆ ಅವ್ರ ಪತ್ನಿ ಹೆಸರಿನಲ್ಲಿ, ಅದು ಅಕ್ರಮವಾಗಿ ತೆಗೆದುಕೊಂಡಿದ್ದಾರೆ, ದೇವನೂರು ಬಡಾವಣೆಗೆ ಬದಲಿಯಾಗಿ ವಿಜಯನಗರದಂತ ಪ್ರೈಮ್ ಪ್ರಾಪರ್ಟಿನ ತಗೊಂಡಿದ್ದಾರೆ ಅಂತ ಅವತ್ತೇ ಬಂದಿತ್ತು. ಆದ್ರೆ ಅವತ್ತು ಆ ಡಾಕ್ಯುಮೆಂಟ್ ಅಲ್ಲಿ ಅವ್ರ ಪತ್ನಿ ಹೆಸರು ನೋಡಿದ ಕೂಡಲೇ ನಾನು ಯಾರನ್ನು ಕೂಡ ವೈಯಕ್ತಿಕವಾಗಿ ನಾನು ದಾಳಿ ಮಾಡಲ್ಲ ಅಂತ ಹೇಳಿ ಅವರನ್ನ ಅವ್ರ ಪತ್ನಿ ಹೆಸರು ಇದ್ದಿದ್ರಿಂದಾಗಿ ನಾನು ಅವತ್ತು ಅದನ್ನ ಪ್ರೆಸ್ ಮೀಟ್ ಕರೀಲಿಲ್ಲ. ನಾನು ಕೊನೆಗೆ ನಮ್ಮ ಪಕ್ಷದ ವಕ್ತಾರರಾಗಿರುವಂತ ಮಹೇಶ್ ಅವ್ರು ಕರೆದ್ರು.
ಹೌದು,
ಅವಾಗ್ಲಾದ್ರು ಇದು ಏನು ವಿಚಾರ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವ್ರು ತಿಳ್ಕೊಬೋದಿತ್ತು.
ಎಸ್.
ಆಯ್ತು, ಸಿದ್ದರಾಮಯ್ಯನವ್ರಿಗೆ ಈ ಪ್ರಕರಣ ಮತ್ತೆ ನನಗುತ್ತಿಗೆ ಬಿತ್ತಲ್ವಾ? ಬಿದ್ದ ಕೂಡ್ಲೆ ಅವರು ಒಂದ್ ಯಾರೋ ಒಂದು ಕಾನೂನು ಸಲಹೆನ ಪಡ್ಕೊಳ್ಬೋದಿತ್ತಲ್ವಾ? ಅವ್ರ ಸುತ್ತ ಇರುವಂತವ್ರನ್ನ ಅವ್ರ ಈ ತಿಳಿಗೇಡಿಗಳ ಮಾತು ಕೇಳೋದ್ರ ಬದಲು ಒಬ್ರು ಯಾರಾದ್ರೂ ಕಾನೂನು ಇದು ಏನು ಅಕ್ರಮವಾಗಿ ತೆಗೆದುಕೊಂಡಿರೋದು ನಿಜನಾ, ಇದ್ರ ಬಗ್ಗೆ ತಿಳಿದ್ಬಿಟ್ಟು ಹೇಳಿ ಅಂದ್ರೆ ಅರ್ಧ ಗಂಟೆಗೆ ತಿಳಿದು ಹೇಳೋರು. ಆ ಕೆಲಸನ ಯಾಕೆ ಸಿದ್ದರಾಮಯ್ಯನವ್ರು ಮಾಡ್ಲಿಲ್ಲ? ನನಗೆ ಸಿದ್ದರಾಮಯ್ಯನವ್ರ ಬಗ್ಗೆ ದುಡ್ಡಿನ ಹಪಾಹಪಿ ಇದೆ ಅಂತ ಹೇಳಕ್ ಹೋಗಲ್ಲ. ಆದ್ರೆ ಸಿದ್ದರಾಮಯ್ಯನವರಿಗೆ ಅವರ ಕಳೆದ ಒಂದು 7, 8, 10 ವರ್ಷದ ರಾಜಕಾರಣದಲ್ಲಿ ನೋಡಿ, ಅವರು ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ಇದೇ ಅರ್ಕಾವತಿ ಡಿನೋಟಿಫಿಕೇಶನ್ ನ ರೀಡು ಅಂತ ಮಾಡಿರು. ಅವತ್ತೇ ಅವರು ಕಳಂಕಿತರಾಗಿ ಅವತ್ತು ಅವ್ರು ಜೈಲಿಗೆ ಹೋಗ್ಬೇಕಿತ್ತು, ಅವತ್ತು ಅಧಿಕಾರ ಕಳ್ಕೊಳ್ತಿದ್ರು. ಆದ್ರೆ ಅವತ್ತು ಬೇರೆ ಬೇರೆ ರಾಜಕಾರಣಿಗಳು ಅದ್ರೊಳಗಡೆ ಇನ್ವಾಲ್ವ್ ಆಗಿದ್ರು. ಹಾಗಾಗಿ ಎಲ್ಲಾ ರಾಜಕಾರಣಿಗಳು ಅದ್ರೊಳಗಡೆ ನಮ್ ಕುತ್ತಿಗೆನೂ ಹಾರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದಾಗ್ಬಿಟ್ಟು ಅವತ್ತು ಅವ್ರು ಪಟಾಕ್ತಾ ಇದ್ರು. ಅದಾದ ನಂತರ ಹೂಬ್ಲೋ ವಾಚ್ ವಿಚಾರ ಬಂತು. ಹೂಬ್ಲೋ ವಾಚ್ ನಲ್ಲಿ ಸಾರ್ವಜನಿಕರ ಅಭಿಪ್ರಾಯ ಎಷ್ಟು ಅಂದ್ರೆ ವಿರುದ್ಧವಾಗಿದ್ದಾಗ ಆ ಸಾರ್ವಜನಿಕ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ಬೋದಿತ್ತು, ತಲೆಬಾಗ್ಬೋದಿತ್ತು. ಒಂದು ವಾಚ್ ಅನ್ನೋದು ಅವರ ವರ್ಚಸ್ಸಿನ ಮೇಲೆ ಒಂದು ಕಳಂಕವನ್ನ ತರ್ತಾ ಇದೆ ಅಂತ ಹೇಳ್ಬಿಟ್ಟು ಅವತ್ತೇ ಅವ್ರಿಗೆ ಅನ್ಸಿರ್ಬೇಕಲ್ವಾ? ಅದ್ರಲ್ಲೂ ಕೂಡ ಅವರು ಸುಮ್ಮನಾಗ್ಬಿಟ್ರು. ಅದನ್ನ ಈಗ ಒಂದು ಎಚ್ಚರಿಕೆ ಗಂಟೆನ ದೇವರು ಕೊಡ್ತಾನೆ ಬಂದಿದ್ದಾನೆ. ರೀಡು ವಿಚಾರ ಇರ್ಬೋದು, ಹೂಬ್ಲೋ ವಾಚ್ ವಿಚಾರ ಇರ್ಬೋದು, ಅದು ಬಿಡಿ. ಇವ್ರ ಮಗ ಅಪ್ಪ ನಾನ್ ಕಳಿಸಿದ್ದು ಲಿಸ್ಟ್ ನ ಕ್ಲಿಯರ್ ಮಾಡು ಅಂತ ಹೇಳ್ತೀನಿ. ಯಾವ್ದು CSR fund ಆ ಯತೀಂದ್ರಗೆ ಒಬ್ಬ ಡಾಕ್ಟರ್ ಆಗಿದ್ಕೊಂಡು ಬುದ್ಧಿಗೇಡಿ ತರ ಅವ್ರ ಅಪ್ಪಗೆ ಡೈರೆಕ್ಟ್ ಫೋನ್ ಮಾಡಿ ಅವತ್ತೇ ಸಿಗಾಕೊಂಡ್ರು, ಸಾರ್ವಜನಿಕವಾಗಿ ಎಂಬರಾಸ್ಮೆಂಟ್ ಆಯ್ತು. ಅವತ್ತೂ ಕೂಡ ಅವ್ರು ಪಾಠ ಕಲ್ತ್ಕೊಳ್ಳಿಲ್ಲ. ಆಮೇಲೆ ನೋಡ್ರಿ ಈ ಪ್ರಕರಣ ಬಂತು. ಈ ಪ್ರಕರಣ ಬಂದ ಕೂಡಲೇ ತಕ್ಷಣಕ್ಕೆ ಅವ್ರ ಸಂವೇದನೆಯಿಂದ ನಡ್ಕೊಳ್ಬೋದಿತ್ತಲ್ವಾ? ನಡ್ಕೊಂಡು ಅವತ್ತೇ ಸರೆಂಡರ್ ಮಾಡ್ಬಿಟ್ಟಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾನು ಅದಕ್ಕೆ ಹೇಳ್ದೆ, ನಾನು ಕಾಳಜಿಯಿಂದಲೇ ಹೇಳಿದೆ ಸರ್. ನನಗೇನಿತ್ತು ಅಂದ್ರೆ, ನನ್ನ ಉದ್ದೇಶ ಏನಿತ್ತು ಅಂದ್ರೆ, ಸಿದ್ದರಾಮಯ್ಯನವ್ರು 14 ಸೈಟನ್ನ ಕೊಟ್ರೆ ಎಲ್ಲಾ ಕಳ್ಳರು ಸಿಗಾಕೊಳ್ತಾರೆ ಅಂತ ನನಗೆ ಗೊತ್ತಿತ್ತು. ಮೂಡಾದಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ ನನಗೆ ಗೊತ್ತು.
ನಾನು ಅದನ್ನೇ ಕೇಳೋದನ್ನಿದ್ದೆ, ನೀವು ರೀಡು ಯಾಕೆ ಮುಚ್ಚೋಯ್ತಂದ್ರೆ ಎಲ್ಲ ಪಕ್ಷದವ್ರು ಇದ್ರು ಅನ್ನೋ ಕಾರಣಕ್ಕೆ.
ಹಾಗಾಗಿ
ಮೂಡಾದಲ್ಲೂ ಕೂಡ ನನಗನ್ಸೋದು ಬಹುಶಃ ದಿಲ್ಲಿಯಿಂದ ರಾಜ್ಯ ಬಿಜೆಪಿಗೆ ಸ್ಪಷ್ಟ ನಿರ್ದೇಶನ ಇರಬೇಕು, ಆದೇಶ ಇರಬೇಕು, ನೀವು ಈ ಹೋರಾಟ ಮಾಡಲೇಬೇಕು ಅಂತ.
ಅದನ್ನ ನೋಡಿ ಬಿಜೆಪಿ ನೋಡಿ ದಿಲ್ಲಿ
ಆ ಕಾರಣಕ್ಕಾಗಿ ಹೋರಾಟ ಆಯ್ತಾ ಅಂತ. ಅದರ್ವೈಸ್ ನೀವು ಮೂಡಾದಲ್ಲಿ ನಿನ್ನೆ ಕೂಡ ತಾವು ಹೇಳ್ತಾ ಇದ್ದದನ್ನು ಕೇಳಿದೆ, ಹೊರಗಡೆ ಬಿಜೆಪಿ ಕಾಂಗ್ರೆಸ್ JDS ಅಂತ ಬಡದಾಡ್ಕೋತಾರೆ, ಮೂಡಾ ಮೀಟಿಂಗ್ ಒಳಗೋದ್ಮೇಲೆ ಇವರೆಲ್ಲ ಒಂದೇ ಅಂತ.
ಸರ್, ಈಗ ದಿಲ್ಲಿದು ಡೈರೆಕ್ಷನ್ ಬಿಟ್ಬಿಡಿ ಸರ್, ದಿಲ್ಲಿ ಡೈರೆಕ್ಷನ್ ಇದೆಯಾ ಅನ್ನಲ್ಲ ನನಗೆ ಗೊತ್ತಿಲ್ಲ ಸರ್.
ಹ್ಞೂ
ಆದ್ರೆ ಸಿದ್ದರಾಮಯ್ಯನವರು ತಿಳ್ಕೊಳ್ಳಿ ಸರ್, ಅವರು 45 ವರ್ಷದ ರಾಜಕೀಯದಲ್ಲಿ ಅವ್ರು ಯಾವತ್ತಾದ್ರೂ ಕೂಡ ಈ ಭ್ರಷ್ಟಾಚಾರದ ವಿಚಾರದಲ್ಲಿ ಒಂದು FIR ಹಾಕ್ಸ್ಕೊಂಡಿದ್ರೆ ಸರ್? ಈ ರೀತಿ ಅವರು ಪ್ರಶ್ನೆಗಳನ್ನ ಎದುರಿಸಬೇಕಾದ ಪರಿಸ್ಥಿತಿ ಇತ್ತ ಸರ್?
ಹ್ಞೂ
ಅವ್ರು ಬರಬೇಕಾದ್ರೆ ಒಂದು ಗತ್ತು ಗೈರತ್ತು ಇತ್ತು. ಯಾಕೆ ಅಂತಂದ್ರೆ ಅವರು ಪ್ರಾಮಾಣಿಕ ಅನ್ನೋ ವಿಚಾರದಲ್ಲಿ ಇತ್ತು.
ಎಸ್
ಅವರನ್ನ ನಾವು ಸೈದ್ಧಾಂತಿಕವಾಗಿ ವಿರೋಧಿಸಿದ್ರು ಕೂಡ ಇದ್ರಲ್ಲಿ ನಾವು ಬೆರಳು ತೋರಿಸ್ತಾ ಇರಲಿಲ್ಲ. ಆದ್ರೆ ಸಿದ್ದರಾಮಯ್ಯನವರಿಗೆ ಆ ರೀಡು ಪ್ರಕರಣದಲ್ಲೇ ಇಲ್ಲ ಸಿದ್ದರಾಮಯ್ಯನವರೇ ನೀವು ದಾರಿ ತಪ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಅವತ್ತೇ ಎಚ್ಚರಿಕೆ ಸಿಕ್ಕಿತ್ತು. ಅದಾದ ನಂತರ ಹೂಬ್ಲ ವಾಚ್ ವಿಚಾರದಲ್ಲಿ ಸಿಕ್ತು. ಅವ್ರ ಮಗ ಟ್ರಾನ್ಸ್ಫರ್ ಲೆಟರ್ನ ಇದ್ ಮಾಡ್ಬಿಟ್ಟು ಇಟ್ಕೊಂಡು ನಾನ್ ಕಳಿಸಿದ ಲೆಟರ್ನ ಕ್ಲಿಯರ್ ಮಾಡಿ ಅಂತ ಫೋನ್ ತಗೊಂಡು ಹೇಳಿದ ಕೂಡಲೇ ಅಲ್ಲಿ ಗೊತ್ತಾಯ್ತು ಯಾವ CSR fund ಇರ್ಲಿಲ್ಲ ಅವತ್ತು. ಆ ಲಿಸ್ಟ್ ಒಳಗಡೆ ಇದ್ದ ವಿವೇಕಾನಂದ ಯಾವ ಇನ್ಸ್ಪೆಕ್ಟರ್ ಅಂತ ನಮಗೆ ಗೊತ್ತಿಲ್ವಾ ಇಲ್ಲಿ? ಆದ್ರೆ ಇವತ್ತು ಮೂಡಾದಲ್ಲಿ ನಮಗೇನಿತ್ತು, ನಮ್ ಕಾಳಜಿ ಏನಿತ್ತು ಅಂದ್ರೆ ಸಿದ್ದರಾಮಯ್ಯನವ್ರು 14 ಸೈಟ್ ತಗೊಂಡ್ರೆ 100-200 ಸೈಟ್ ತಗೊಂಡ್ರವ್ರು ಇದಾರೆ, ಎಲ್ಲರೂ ಸಿಗಾಕೊಳ್ಳೋರು. ಅದಕ್ಕೋಸ್ಕರ ನಾನು ಹೇಳಿದೆ ಸರ್ ಸರೆಂಡರ್ ಮಾಡಿ ಸರ್, ಸರೆಂಡರ್ ಮಾಡಿ ಅಂತ ಹೇಳಿದೆ, ಕೇಳಿಸ್ಕೊಳ್ಳೇ ಇಲ್ಲ.
ಎಸ್
ಇವತ್ತು ಅಲ್ಲ, ನೀವು ತಿಳ್ಕೊಳ್ಳಿ, ಸಿದ್ದರಾಮಯ್ಯನವ್ರ ಪತ್ನಿ ಇವತ್ತು ಅವ್ರ ಗಂಡನ ವರ್ಚಸ್ಸಿಗೆ ಧಕ್ಕೆ ಆಗಿದೆ ಅಂತ ನಿನ್ನೆ ರಾತ್ರಿ ಇಡಿ ಕೇಸ್ ಆದ್ಮೇಲೆ ಅವ್ರಿಗೆ ನೆನಪಾಯ್ತಾ? ಬೇಡ, ಇದು ನನ್ನ ಗಂಡನ ವರ್ಚಸ್ಸಿನ ಮುಂದೆ, ನನ್ನ ಗಂಡನ ವ್ಯಕ್ತಿತ್ವದ ಮುಂದೆ ಇದ್ಯಾವ್ದು 14 ಸೈಟು ಅಂತ ಹೇಳ್ಬಿಟ್ಟು ಬಿಸಾಕ್ಬಿಡ್ಬೋದಿತ್ತಲ್ವಾ?
ನಿಜ, ಸರಿಯಾದ ಕ್ರಮ, ಬಟ್ ತುಂಬ ತಡವಾಗಿ ತೆಗೆದುಕೊಂಡ ಕ್ರಮ.
ಅಲ್ಲ, ಈಗ ನೀವು ಇದೇ ಲಾಜಿಕ್ ನ 14 ಸೈಟ್ ಅನ್ನ ಹಿಂದಿರುಗಿಸಿದ್ದು ಅನ್ನೋ ಕಾರಣಕ್ಕೆ ಅವ್ರನ್ನ ಮಾಫಿ ಮಾಡ್ಬೋದು. ಓ ನಮ್ಮ ಇದು ಈಗ ಇಮೋಷನಲ್ ಕಾರ್ಡ್ ಅನ್ನ ಪ್ಲೇ ಮಾಡ್ತಾರೆ ಅನ್ನೋದಾದ್ರೆ ಬಳ್ಳಾರಿ ನಾಗೇಂದ್ರ ಹತ್ರನೂ ಕೂಡ 187 ಕೋಟಿನೋ ಅಥವಾ 89 ಕೋಟಿನೋ ಇಸ್ಕೊಬಿಟ್ಟು ಜೈಲಿಂದ ರಿಲೀಸ್ ಮಾಡ್ಬಿಡಿ,
ಹಾಗೆ ಮಾಡೋಕ್ಕಾಗುತ್ತೆ
ಮಾಡ್ಬಿಡ್ಬೋದಲ್ಲ ಎಲ್ಲರನ್ನು. ಹಾ, ಎಲ್ಲ ಕಳ್ಳರನ್ನು ಕೂಡ ಇದೇ ತರ ರಿಲೀಸ್ ಮಾಡು, ದುಡ್ಡು ವಾಪಸ್ ಇಸ್ಕೊಂಬಿಡಿ, ಕತ್ಕೊಂಡೋಗಿರ್ತಾನೆ, ದುಡ್ಡು ವಾಪಸ್ ಇಸ್ಕೊಳ್ಳಿ, ರಿಲೀಸ್ ಮಾಡ್ಬಿಡಿ, ಮುಗ್ದೇ ಹೋಯ್ತಲ್ಲ.
Can I speak to No, he's talking nicely.
ಅಲ್ಲ, ಹೋಗ್ಲಿ, ಇದು ಕೇಸಿನ ಮೇಲೆ ಏನೂ ಇಂಪ್ಯಾಕ್ಟ್ ಆಗ್ಲಿಕ್ಕಿಲ್ಲ ಪ್ರತಾಪ್. ಆದರೆ ಜನಾಭಿಪ್ರಾಯವನ್ನು ಸಿದ್ದರಾಮಯ್ಯನವರ ಪರವಾಗಿ ಒಂದು ಸ್ವಲ್ಪ ಟರ್ನ್ ಮಾಡೋದಕ್ಕೆ ಹೆಲ್ಪ್ ಆಗ್ಬೋದು ಅಂತೀರಾ ಇದು ಪೊಲಿಟಿಕಲಿ?
ನೋಡಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಅವತ್ತೇ ಸಿದ್ದರಾಮಯ್ಯನವರಿಗೆ ನನಗೆ ಗೊತ್ತಿರೋ ಪ್ರಕಾರ ಇಡಿ ನೋಟಿಸ್ ಕೊಟ್ಟಿದೆ. ಯಾಕೆಂದ್ರೆ ಫೈನಾನ್ಸ್ ಮಿನಿಸ್ಟ್ರಿ ಕೊಟ್ಟಿದೆ, ಫೈನಾನ್ಸ್ ಸೆಕ್ರೆಟರಿ ಅತಿಥಿ ಕೊಟ್ಟಿದೆ, ಚೀಫ್ ಸೆಕ್ರೆಟರಿ ಕೊಟ್ಟಿದ್ದಾರೆ.
ಹ್ಞೂ
ಆ ಪ್ರಕರಣದಲ್ಲಿ ಅವ್ರ ಒಳಗೆ ಹೋಗ್ಬೇಕಾಗಿತ್ತು. ಯಾಕೆಂತಂದ್ರೆ ಅವರೇ finance minister, any financial misappropriation ಗೆ finance minister will be held responsible. ಅವ್ರು ಇದ್ರೊಳಗಡೆ ಎಲೆಕ್ಷನ್ ಟೈಮ್ ಒಳಗಡೆ ಆಗಿರುವಂತದ್ದು. ಆಮೇಲೆ ತಿಳ್ಕೊಳ್ಳಿ, ಎಲೆಕ್ಷನ್ ಟೈಮ್ ಒಳಗಡೆ ಫಂಡ್ ರಿಲೀಸ್ ಆಗಿದೆ ಡಿಪಾರ್ಟ್ಮೆಂಟ್ಗೆ, ಅಲ್ಲಿಂದ ಅಕೌಂಟ್ಸ್ಗೆ ರಿಲೀಸ್ ಆಗಿದೆ.
Can I speak?
ಇದೆಲ್ಲ ಸಿದ್ದರಾಮಯ್ಯವ್ರಿಗೆ ಗೊತ್ತಿರ್ಲಿಲ್ವಾ? ನಾಗೇಂದ್ರ ಒಳಗೋದ್ ಕೂಡಲೇ ಎಚ್ಚೆತ್ಕೊಳ್ಬೋದಿತ್ತು. ಅವತ್ತು ಈ ಸೈಟಿನ ಬಂದಾದ ಕೂಡಲೇ ಅಯ್ಯೋ ಇದೇನೋ ನನಗೂ ರಿವರ್ಸ್ ಆಗ್ತಿದೆ ಅಂತ ಹೇಳಿ ಗೊತ್ತಾದ ಕೂಡಲೇ ಸೈಟನ್ ಬಿಸಾಕ್ಬಿಡ್ಬೋದಿತ್ತಲ್ವ ಅವತ್ತು.
ಆ ಪ್ರಕರಣದಲ್ಲೇ ಸಿದ್ದರಾಮಯ್ಯನವ್ರು ತಪ್ಪಿದೆ.
Yes,
ಅವರು ಕೂಡ ಅವರು ಮತ್ತೆ ಇನ್ನೊಂದು ಮಾತು ಕೇಳಲಿಕ್ಕೆ ಬಯಸ್ತೀನಿ, ಸಿದ್ದರಾಮಯ್ಯನವ್ರನ್ನ ಯಡಿಯೂರಪ್ಪನವ್ರನ್ನ ಹಾದಿ ಬೀದಿ ನಿಂತ್ಕೊಂಡು ಜೈಲ್ಗೆ ಹೋಗಿ ಬಂದವನು, ಜೈಲ್ಗೆ ಹೋಗಿ ಬಂದವನು ದಿನಾ ಚುಚ್ಚುತ್ತಿದ್ರಲ್ಲ ಸರ್. ಈ ಪರಿಸ್ಥಿತಿ ಏನಾಗಿದೆ ಸರ್? ನೀವು ಅಲ್ಲ, ಮೊನ್ನೆ ಗಣೇಶನ್ ತಗೊಂಡೋಗ್ಬಿಟ್ಟು ಪೊಲೀಸ್ ಜೀಪ್ ಒಳಗಡೆ ಇಟ್ಬಿಟ್ಟು ಕಳಿಸಿದ್ರಲ್ಲ ಸರ್. ಇವತ್ತು ಅದೇ ಪೊಲೀಸ್ ಜೀಪಲ್ಲಿ ನೀವು ಎನ್ಕ್ವೈರಿಗೆ ಹೋಗ್ಬೇಕಾದ ಪರಿಸ್ಥಿತಿ ಬರುತ್ತಲ್ಲ ಸರ್, ಸ್ಥಳ ಮಹಾಜರಿಗೆ ಹೋಗ್ಬೇಕಾ ಬರುತ್ತಲ್ಲ ಸರ್. ನೀವು ಇಷ್ಟು ವರ್ಷದ ರಾಜಕಾರಣ, ಇಷ್ಟು ನೀವು ಬಡವ್ರ ಬಗ್ಗೆ ಇಟ್ಕೊಂಡು ಅನ್ನ ಭಾಗ್ಯ ಮಾಡಿದೆ, ಅದು ಮಾಡಿದೆ, ಇದು ಮಾಡಿದೆ ಎಲ್ಲ ಹೇಳ್ತಾ ಇದ್ರಿ. ಇವತ್ತು ನಿಮ್ಗೆ ನಾನು ನಿಮ್ಮನ್ನ ಎಲ್ಲ ನಿಮ್ಮ ಉದ್ದೇಶ ಶುದ್ಧಿಯನ್ನ ನಾನು ಪ್ರಶ್ನೆ ಮಾಡಕ್ ಹೋಗಲ್ಲ. ನಾನು ಇವತ್ತವರೆಗೂ ನಿಮ್ ಬಗ್ಗೆ ಗೌರವ ಪೊಲಿಟಿಕಲ್ ಹಿನ್ನೆಲೆ ನಿಮಗಿದೆ ಅಂದ್ರೆ ನೆಲದಿಂದ ಎದ್ ಬಂದಂತವ್ರು ನೀವು. ಆದ್ರೆ ನಾನು ಇನ್ನೊಂದು ಅಜಿತ್ ಈ ಸಂದರ್ಭದಲ್ಲಿ ಇನ್ನೊಂದು ಮಾತಾಡ್ಲಿಕ್ಕೆ ಬಯಸ್ತೇನೆ.
no doubt. ಹ್ಞೂ.
ಇದು ಸಿದ್ದರಾಮಯ್ಯನವ್ರಿಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜಕಾರಣಿಗಳಿಗೆ ಒಂದು ಪಾಠ ಇದು.
ಎಸ್
ಯಾಕೆಂತಂದ್ರೆ ಕೆಂಗಲ್ ಹನುಮಂತಯ್ಯವರಿಂದ ಸಿದ್ದರಾಮಯ್ಯನವ್ರಿಗೂ ನೋಡಿ, ನಿಮ್ ಕುಟುಂಬ, ನಿಮ್ ಹೆಂಡತಿ, ನಿಮ್ ಮಕ್ಕಳು ಅವ್ರನ್ನ ತಲೆ ಮೇಲೆ ಕೂರಿಸ್ಕೊಂಡು ಅವ್ರ ದುರಾಸೆಗೆ ನಿಮ್ಮ ಚೇರ್ ಅನ್ನೋದು ದುರುಪಯೋಗ ಆಗಿ ನೀವು ಕಳಂಕವನ್ನು ಹೊತ್ಕೊಂಡಿದ್ದೀರಿ. ಇಡೀ ಕರ್ನಾಟಕದ ಇತಿಹಾಸ ತೆಗೆದು ನೋಡಿ, ಒಂದು ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳು ಕೆಂಗಲ್ ಹನುಮಂತಯ್ಯವರಿಂದ ತಗೊಳ್ಳಿ, ದೇವರಾಜ್ ಅರಸು ಅವರನ್ನ ತಗೊಳ್ಳಿ, ಯಾರನ್ನ ಕೇಳಿ ಈ ಹಿಂದೆ ಮುಖ್ಯಮಂತ್ರಿಗಳಾಗಿರೋರ್ನ, ಸಿದ್ದರಾಮಯ್ಯನವ್ರಿಗಿಂತ ಮೊದಲಾಗಿರೋರ್ನು ತಗೊಳ್ಳಿ, ಎಲ್ಲ ನಿಮ್ ಕುಟುಂಬದಿಂದಲೇ ನೀವು ಹಾಳಾಗಿರುವಂತದ್ದು. ಯಾಕೆ ಕುಟುಂಬನ ಹತ್ರಕ್ಕೆ ಇಟ್ಕೊಳ್ತೀರಿ? ಯಾಕೆ ನಿಮ್ ಮಕ್ಕಳನ್ನೇ ಬೆಳ್ಸಕ್ಕೆ ಅಂತ ನೋಡಕ್ ಹೋಗ್ತೀರಿ? ನಿಮ್ ಮಕ್ಕಳಿಂದಲ್ಲ, ಸಿದ್ದರಾಮಯ್ಯನವ್ರ ಮಗನಿಂದಲೇ ಅಲ್ವಾ ಅವತ್ತು ಎಂಬರಾಸ್ಮೆಂಟ್ ಪಬ್ಲಿಕ್ ಅಲ್ಲಿ ಒಂದು ಟ್ರಾನ್ಸ್ಫರ್ ಲೆಟರ್ ಇಂದ ಆಗಿದ್ದು. ಇವತ್ತು ಅವ್ರ ಪತ್ನಿಯಿಂದಲೇ ಅಲ್ವಾ ಅವ್ರಿಗೆ ಎದುರಾಗಿರುವಂತದ್ದು. ದಯವಿಟ್ಟು ಎಲ್ಲ ರಾಜಕಾರಣಿಗಳು, ಸೀನಿಯರ್ ರಾಜಕಾರಣಿಗಳು, ನಿಮಗೆ ಹುಟ್ಟಿರೋ ಮಕ್ಕಳೇ ಶ್ರೇಷ್ಠ ಅಂತ ಭಾವಿಸ್ಬೇಡಿ. ನೀವು ಯಾವ್ದೋ ಒಂದು ಹಳ್ಳಿನಲ್ಲಿ ಯಾರೊಬ್ಬ ಸಾಮಾನ್ಯನ ಹುಟ್ಟಿರ್ತೀರಿ ನೀವು. ನೀವ್ ಇವತ್ತು ಬಂದ್ಬಿಟ್ಟು ನಮ್ಮ ಮಕ್ಕಳನ್ನ ತಗೊಂಡೋಗಿ ದಂಡಿಗೆ ಕೂರಿಸ್ಬೇಕು, ನಮ್ಮ ಹೆಂಡತಿ ಮಕ್ಕಳಿಗೆ ಆಸ್ತಿ ಮಾಡ್ಕೊಡ್ಬೇಕು ಅಂತ ಹೇಳಿ ನೀವು ಇಷ್ಟು ವರ್ಷ ಕಷ್ಟಪಟ್ಟು ಶ್ರಮಪಟ್ಟು ಇಡೀ ರಾಜ್ಯವನ್ನ ತಿರುಗಿ ಹೋರಾಟವನ್ನ ಮಾಡಿ ಗಳಿಸ್ಕೊಂಡಿರ್ತಿರಲ್ಲ ವರ್ಚಸ್ಸು, ಆ ಯೋಗ್ಯತೆನ ಯಾಕೆ ಸರ್ ಬಲಿ ಕೊಟ್ಕೊತಿದ್ದೀರಿ ನೀವೆಲ್ಲ ಸೀನಿಯರ್ ರಾಜಕಾರಣಿಗಳು? ನಾನು ಎಲ್ಲರಿಗೂ ಹೇಳ್ತೀನಿ, ಎಲ್ಲ ಪಕ್ಷದಲ್ಲಿ ಇರೋರ್ಗೆ ಹೇಳ್ತೀನಿ. ಏನು ನಾನು ಅಜಿತ್, ನಾನು ಮಾತಾಡೋದು ಕೇಳಿಸ್ತಾ ಇದೆಯಲ್ವಾ?
ಎಸ್, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ಪ್ಲೀಸ್ ಗೋ.
ನಾನು ಒಂದ್ ಮಾತು ಕೇಳ್ತೀನಿ ಇದೇ ಸಂದರ್ಭದಲ್ಲಿ. ನಾನು ಇನ್ನೊಂದು ಮಾತು ಕೇಳಲಿಕ್ಕೆ ಬಂದು ರಾಜ್ಯ ಜನತೆ ಕೇಳಲಿಕ್ಕೆ ಬಯಸ್ತೀನಿ.
ಹ್ಞೂ.
ಸಿದ್ದರಾಮನ ಹುಂಡಿನಲ್ಲಿ ಒಬ್ಬ ಸಾಮಾನ್ಯ ಕುರಿ ಕಾಯುವ ಮನೆಯಲ್ಲಿ ಸಿದ್ದರಾಮಯ್ಯ ಅಂತ ಒಬ್ಬ ಮಗ ಹುಟ್ಟಬಹುದಾದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ, ಅದೇ ಬೂಕರಕೆರೆನಲ್ಲಿ ಸಿದ್ದಲಿಂಗಪ್ಪ ಅಂತ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಯಡಿಯೂರಪ್ಪನವರಂತ ಮಗ ಹುಟ್ಟಬಹುದಾದ್ರೆ, ಅದೇ ರೀತಿಯಲ್ಲಿ ಗುಜರಾತ್ನಲ್ಲಿ ಒಬ್ಬ ಸಾಮಾನ್ಯ ತಾಯಿಗೆ ನರೇಂದ್ರ ಮೋದಿ ಅಂತ ಮಗ ಹುಟ್ಟಬಹುದಾದ್ರೆ, ಇವ್ರಿಗೆ ಹುಟ್ಟಿರೋ ಮಕ್ಕಳು ಅದೇನು ಬಹಳ ಶ್ರೇಷ್ಠ ಅಂತಾರೆ?
ಎಸ್. ಹ್ಞೂ.
ಕಂಡೋರ್ ತಾಯಿ ಹೊಟ್ಟೆನಲ್ಲಿ ಒಳ್ಳೆ ಮಕ್ಳು ಹುಟ್ಟಲ್ವಾ? ಒಳ್ಳೆ ರಾಜಕಾರಣಿಗಳು ಹುಟ್ಟಲ್ವಾ? ನಿಮ್ ಮಕ್ಕಳು ನಿಮ್ ಕುಟುಂಬ ಉದ್ಧಾರ ಮಾಡೋದಕ್ಕೋಸ್ಕರವಾಗಿ ನಿಮ್ಮ ನೀವು ಕಷ್ಟಪಟ್ಟು ಗಳಿಸಿರುವಂತದ್ದನ್ನ ನೀವ್ ಯಾಕೆ ಕಳ್ಕೊಳ್ತಾ ಇದೀರಿ? ದಯವಿಟ್ಟು ಇನ್ನಾದ್ರೂ ನಿಮ್ ಮಕ್ಕಳನ್ನ ಬೆಳೆಸೋದನ್ನ ಬಿಡಿ, ನಿಮ್ ಕುಟುಂಬನ ತಲೆ ಮೇಲೆ ಕೂರಿಸ್ಕೊಳ್ಳೋದನ್ನ ಬಿಡಿ. ನಿಮ್ಮ ಕುಟುಂಬದಿಂದ ಇದರಿಂದಲೇ ಅಲ್ವಾ ನಿಮಗೆ ಸಮಸ್ಯೆ ಎದುರಾಗಿರೋದು.
ಅರ್ಥ ಆಯಿತು ಪ್ರತಾಪ್.
ಇದನ್ನ ಈ ಸಿದ್ದರಾಮಯ್ಯನವರು ಈ ಘಟನೆಯಿಂದ ಎಲ್ಲಾ ರಾಜಕಾರಣಿಗಳು ಪಾಠ ಕಲ್ತ್ಕೊಳ್ಬೇಕು. ಸಿದ್ದರಾಮಯ್ಯನವ್ರ ಹಿಂದೆ ಯಾರ್ಯಾರು ಸಮಸ್ಯೆಗೀಡಾಗಿದಾರಲ್ವಾ, ಆ ರಾಜಕಾರಣಿಗಳು ಕೂಡ ಅವ್ರ ಕುಟುಂಬದಿಂದಲೇ ಸಮಸ್ಯೆಗೀಡಾಗಿದ್ದು, ಅವ್ರ ಕುಟುಂಬದಿಂದಲೇ ಸಾರ್ವಜನಿಕವಾಗಿ ಅವಮಾನ ಮುಜುಗರವನ್ನು ಅನುಭವಿಸಿರುವಂತದ್ದು.
ದೇವರಾಜ್ ಅರಸು ಅವರು ಸಾವಿಗಿಂತ ಒಂದು ವಾರ ಮುಂಚೆ ಒಂದು ಸಂದರ್ಶನ ಕೊಡುವಾಗ ಪತ್ರಕರ್ತರು ಯಾರೋ ಕೇಳಿದ್ರಂತ ಅವ್ರಿಗೆ, ಭವಿಷ್ಯದ ರಾಜಕಾರಣಿಗಳಿಗೆ ನಿಮ್ಮದೊಂದು ಸಲಹೆ ಏನು ಅಂದರೆ ಮಕ್ಕಳು ಮತ್ತು ಅಳಿಯಂದರನ್ನು ಅಧಿಕಾರದಿಂದ ದೂರ ಇಡಿ ಅಂತ, ಕುರ್ಚಿ ಹತ್ರ ಬರೋದಕ್ಕೆ ಬಿಡಬೇಡಿ ಅಂತ ದೇವರಾಜ್ ಅರಸು ಅವರ ಅಂತಿಮ ಸಂದೇಶ, ಅಂತಿಮ ಸಂದರ್ಶನದಲ್ಲಿ ಹೇಳಿದ್ರು.
ಅವ್ರಿಗೂ ಅಳಿಯಂದ್ರಿಂದಲೇ ತ್ರಾಸಾಗಿತ್ತು.
ಹೌದು, ತಮ್ಮ ಅನುಭವದ ಮೇಲೆ ಹೇಳಿದ್ರು ಅವರು, ಮಕ್ಕಳು ಮತ್ತು ಅಳಿಯಂದರು ಬರಕ್ಕೆ ಬಿಡಬೇಡಿ ಕುರ್ಚಿ ಹತ್ರ ಅಂತ. Thank you so much Prashant, thank you so much Pratap.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.